ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಕಾಲುವೆಗಳ ಪರಿಶೀಲನೆ. hukkeri ತಾಲೂಕಿನ ಕುರನಿ ಎರಡು ಮತ್ತು ಮೂರನೇ ಹಂತದ ಏತ ನೀರಾವರಿ ಭೇಟಿ ನೀಡಿ ಯಂತ್ರ ಹಾಗೂ ಗೇಟ್ಗಳನ್ನ ಮತ್ತು ಯರನಾಳ್, ಯರಗಟ್ಟಿ, ಇಂಗಳಗಿ, ಬಡಕುಂದ್ರಿ, ಸುಲ್ತಾನ್ಪುರ್ ಗ್ರಾಮಗಳ ಬ್ಯಾರೇಜ್ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ವೀಕ್ಷಣೆ ಮಾಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎರಡು ಕಾಲುವೆಗಳಲ್ಲಿ ಸಮಸ್ಯೆಗಳಿದ್ದು ಅವು ಪರಿಹಾರ ಆಗಬೇಕಾದರೆ ರೈತರು ಸಹಕಾರ ಅಗತ್ಯ. ಈ ಮೊದಲು ಹತ್ತು ಸಾವಿರ ರೈತರು ನೀರಾವರಿ ಸೌಲಭ್ಯ ಪಡೆಯುತ್ತಿದ್ದರು. ಈಗ ಅವರ ಸಂಖ್ಯೆ ನಲವತ್ತು ಸಾವಿರಕ್ಕೇರಿದೆ. ಹೀಗಾಗಿ ರೈತರಿಗೆ ನೀರಿನ ಅಭಾವ ಆಗುವುದು ಸ್ವಾಭಾವಿಕ. ಗೇಟ್ಗಳಿಂದ ನೀರಿನ ಸೋರಿಕೆಯನ್ನು ನಿಲ್ಲಿಸಿದರೆ ನೀರು ಕಾಲುವೆಯ ಕೊನೆ ಹಂತಕ್ಕೆ ತಲುಪಲು ಸಾಧ್ಯ. ಇದಕ್ಕೆ ಎಲ್ಲರೂ ಕೈ ಜೋಡಿಸಬೇಕು ಎಂದರು.
Sir sir.
ಇದೇ ಸಂದರ್ಭದಲ್ಲಿ ಸಚಿವರು ಮಹಾಂತೇಶ್ ಮಗ್ದುಂ, ಸಂಜು ಗಂಡ್ರೊಳ್ಳಿ, ರಾವ್ ಸಾಹೇಬ್ ಗುಡ್ಸಿ, ಪ್ರಕಾಶ್ ಬಸಾಪುರಿ, ಪಾಂಡು ಮನ್ನಿಕೇರಿ, ಸಚಿವರ ಆಪ್ತ ಸಹಾಯಕ ದಯಾನಂದ್ ಪಾಟೀಲ್, ಕಿರಣ್ ರಜಪೂತ್, ನೀರಾವರಿ ಇಲಾಖೆ ಅಧಿಕಾರಿ ರವಿ ತಾಳೂರ್ ಸೇರಿದಂತೆ ಗ್ರಾಮದ ರೈತರು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.